ಹೇಳಿ ಅವರು ಆ ಮೂರ್ತಿಯನ್ನು ಮಾಡಿಸೋದಕ್ಕೆ ಸ್ವಲ್ಪ ಹಣ ಕೊಟ್ಟಿದ್ರು. ಕಡಿಮೆ ಆದದ್ದನ್ನು ಮಠದಿಂದ ಹಾಕಿ ಪೂರ್ಣಗೊಳಿಸಿದಾಗ ಅವಾಗ ನಮ್ಮ ವಾಯನಗೌಡರವರು ಪುರಸಭೆಯ ಒಂದು ಅಧ್ಯಕ್ಷರಾಗಿದ್ದ ಕಾಲಕ್ಕೆ ಈ ಎಲ್ಲ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಟ್ರು. ಸರ್ ಸಿದ್ದಪ್ಪ ಕಂಬಳಿ ಅವರು ನಿಜವಾಗಲೂ ನಮ್ಮ ದೇಶದ ಒಬ್ಬ ಮಹಾನ್ ನಾಯಕರು. ಅವರು ಆ ಕಾಲದಲ್ಲಿ ಮಾಡಿದಂಥ ಅಪಾರವಾದಂತಹ ಕೆಲಸ ನಿಜವಾಗಲೂ ಕೂಡ ಅವರ ವ್ಯಕ್ತಿತ್ವವನ್ನು ರೂಪಿಸ್ತದೆ. ಅವರು ಏಳು ಖಾತೆಯ ಮಂತ್ರಿಗಳಾಗಿದ್ದರು. ಒಂದಲ್ಲ ಎರಡು, ಏಳು ಖಾತೆಗಳಲ್ಲಿ ತಮ್ಮ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡವರು. ಒಮ್ಮೆ ಒಂದು ಸಂದರ್ಭದಲ್ಲಿ ಘಟನೆ ಹಿಂಗೆ ನಡೀತು. ಒಬ್ಬ ವ್ಯಕ್ತಿ ಅವರಿಗೆ ಕೆಲಸ ಬೇಕು ಅಂತ ಹೇಳಿ ಬಯಸಿದ್ದ. ಆ ಕಾಲದೊಳಗೆ ಎರಡು ಲಕ್ಷ ರೂಪಾಯಿಗಳನ್ನು ತಂದು ಅವ್ರ ಮುಂದಿಟ್ಟರೆ ಅವರು ನೋಡಿದರು. ನೋಡಿ ಅವನಿಗೆ ಇವನಿಗೆ ಕಾಯಮಾಗಿ ಇವನ ಜೀವನದಲ್ಲಿ ಯಾವ ಉದ್ಯೋಗವನ್ನು ಕೊಡಬಾರದು ಅಂತ ಶರ ಬರೆದ್ರು. ಇಂಥ ಒಬ್ಬ ನ್ಯಾಯನಿಷ್ಠರ ದಾಕ್ಷಿಣ್ಯ ಪರನಾನಲ್ಲ ಅಂತ ಬಸವಣ್ಣವ್ರು ಹೇಳಿದಂಗೆ ಸರ್ ಸಿದ್ದಪ್ಪ ಕಂಬಳಿಯವರು ಅಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಂಡವರು. ಅವರು ನಮ್ಮ ಮಠದ ಬಗ್ಗೆಯೂ ಕೂಡ ಅಪಾರವಾದಂತಹ ಗೌರವವನ್ನು ಹೊಂದಿದಂಥವರು. ಅವರಿಗೆ ಮಂತ್ರಿ ಆದಾಗ ಮುಂಡ್ರಿಗಿ ನಗರಕ್ಕೆ ಇಲ್ಲಿ ಮಠಕ್ಕೆ ಕರೆಸಿ ಅವರನ್ನು ಗೌರವಿಸಿದಂಥ ಇತಿಹಾಸ ನಮ್ಮ ಮಠಕ್ಕೆ, ನಿಮ್ಮ ಮುಂಡ್ರಿಗಿ ನಗರಕ್ಕೆ ಇದೆ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಇಂತಹ ಕಂಬಳಿಯವರು ಮತ್ತು ಅಷ್ಟೇ ಅಲ್ಲ, ಮತ್ತು ನಮ್ಮ ಗುರುಗಳಿಗೆ ಕಾಯಮಾಗಿ ಕೋರ್ಟಿಗೆ ಹಾಜರಾಗಬಾರ್ದು, ಕೋರ್ಟ್ ಎಕ್ಸಾಮ್ಷನ್ ಕೊಡಬೇಕು ಅಂತ ಹೇಳಿ ಅದಕ್ಕೆ ಅವರು ಕೂಡ ಅದಕ್ಕೆ ಅರ್ಜಿ ಕೊಟ್ಟು ಅದನ್ನು ಅನುಕೂಲ ಮಾಡಿದಂಥ ವ್ಯಕ್ತಿಗಳು ಕೂಡ ಅವರಾಗಿದ್ದರು ಅಂತ ಹೇಳಬೇಕು. ಈ ರೀತಿಯಲ್ಲಿ ಇಂಥ ಸಿದ್ದಪ್ಪ ಕಂಬಳಿಯವರ ಮೂರ್ತಿ ಅನಾವರಣಗೊಳ್ತದೆ ಅಂತ ಹೇಳಿದಾಗ ನಿಜವಾಗಲೂ ಕೂಡ.
ಒತ್ತು ಕೊಡ್ತಕ್ಕಂಥ ಸಂದರ್ಭ. ಯಾಕಂದ್ರೆ ಅವತ್ತಿನ ದಿವಸ ನಾನು ಈಗಾಗಲೇ ಹೇಳಿದಂಗೆ ಬಹಳಷ್ಟು ಜನ ನಾವೆಲ್ಲ ಅಲ್ಲೇ ಶಿಕ್ಷಣಕ್ಕೆ ಅವಲಂಬಿಸಿದ್ದೀವಿ, ಹೈಯರ್ ಶಿಕ್ಷಣಕ್ಕೆ. ಅಂತ ಸಂದರ್ಭದಲ್ಲಿ ಈಗೇನು ನಮ್ಮ ಸುಪ್ರಸಿದ್ಧ ಕರ್ನಾಟಕ ಕಾಲೇಜ್ ಇದೆ, ಆ ಕರ್ನಾಟಕ ಕಾಲೇಜ್ ಇಲ್ಲಿ ಧಾರವಾಡದಲ್ಲಿ ಸ್ಥಾಪನೆ ಆಗ್ಬೇಕಾದ್ರೂ ಸರ್ ಸಿದ್ದಪ್ಪ ಅವರ ಕಂಬಳಿಯವರೇ ಕಾರಣ ಅನ್ನೋ ಮಾತು ಇವತ್ತು ನಾವೆಲ್ಲರೂ ಬಹಳ ವಿಶ್ವಾಸದಿಂದ ಹೇಳಬೇಕಾಗತ್ತೆ. ಅಂಥವ್ರು ಯಾಕಂದ್ರೆ ಅಲ್ಲಿ ಪುಣಾದಾಗ ಮತ್ತೊಂದು ಬೇರೆ ಕಡೆ ಈ ಕಾಲೇಜ್ಗಳನ್ನು ಮಾಡ್ತಕ್ಕಂಥ ಒಂದು ಮೂರು ಕಾಲೇಜ್ ಮಾಡಕತ್ತಿದ್ರು ಅವ್ರು. ಅವಾಗ ಅವನ್ನ ಅದ್ರಾಗ ಎರಡು ಕಾಲೇಜ್ ಅಷ್ಟ ಅಲ್ಲಿ ಇಟ್ಟು ಒಂದು ಒಂದು ಧಾರವಾಡಕ್ಕೆ ತಂದ್ರು ಅವ್ರು. ಹಂಗನ ನಮ್ಮ ಕರ್ನಾಟಕ ಯೂನಿವರ್ಸಿಟಿನೂ ಕೂಡ ಅವರ ಪ್ರಯತ್ನ. ಅವಾಗ ಯೂನಿವರ್ಸಿಟಿ ಮಾಡುವಾಗನೂ ಕೂಡ ಒಂದು ಪಾಲು ಧಾರವಾಡಕ್ಕೆ ತಂದಂಥವ್ರು. ಅಂತ ಒಂದು ನಮ್ಮ ಭಾಗದ ಬಗ್ಗೆ ಹೆಚ್ಚು ಪ್ರೀತಿ ಇರ್ತಕ್ಕಂಥವ್ರು ಒಂದು ಪುತ್ಥಳಿ. ಇದರ ಉದ್ದೇಶ ಏನಿದೆ, ಅವರ ಆದರ್ಶಗಳು, ಅವರ ಮಾಡಿದಂಥ ಕಾರ್ಯ ಇವತ್ತಿನ ಯುವಕರು ಅದನ್ನೆಲ್ಲ ಮೆಲುಕು ಹಾಕ್ಬೇಕಾಗತ್ತೆ. ನಾವು ನಮ್ಮ ಜೀವನ ಶೈಲಿಯನ್ನ ಬದಲಾವಣೆ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಬಹಳಷ್ಟಿದೆ ನಮಗೆ.
ಯಾಕೆ ಹಿರಿಯರು ವೈ ಎನ್ ಗೌಡರವರು ಅದನ್ನ ಯಾಕೆ ವಿಚಾರ ಮಾಡ್ಯಾರಂದ್ರೆ, ಅವರನ್ನ ಈ ಪುತ್ಥಳಿ ಅನ್ನೋ ಇಲ್ಲಿ ಸ್ಥಾಪನೆ ಮಾಡಿ ಅವ್ರೇನು ಅದಕ್ಕೆ ಜಾಸ್ತಿ ಹೆಸರು ತಗೋಬೇಕಂತ ವಿಚಾರ ಇಲ್ಲ. ಆದ್ರೆ ಇವತ್ತಿನ ಪೀಳಿಗೆ, ಮುಂದೆ ಬರ್ತಕ್ಕಂಥ ಪೀಳಿಗೆ ಆ ಸರ್ ಅವರ ಚರಿತ್ರೆ ಯಾವ ರೀತಿ ಒಬ್ಬ ಮನುಷ್ಯ ತನಗೆ ಅವಕಾಶ ಸಿಕ್ಕಾಗ ತನ್ನ ಸ್ವ ಗ್ರಾಮ ಆಗಲಿ, ಜಿಲ್ಲೆ ಆಗಲಿ, ಸ್ವ ಹುಟ್ಟಿದಂತ.
ನಾವಿಬ್ಬರು ಒಂದೇ ಧ್ವನಿ ತರಂಗದ ಮೇಲೆ ಕೆಲಸ ಮಾಡುತ್ತಿದ್ದೇವೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಅವಾಗ ಗಾಂಧೀಜಿ ಅವ್ರಿಗೆ ವಿಚಾರ ಇತ್ತು, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಅಸಹಕಾರದ ಮೂಲಕ ದೇಶಕ್ಕೆ ಸವಲತ್ತು ಪಡಿಸಬೇಕಂತ ಗಾಂಧಿ ಹೇಳ್ತಿದ್ರು. ಅವಾಗ ಕಂಬಳಿ ಅವರು ಏನಂತ ತಿಳ್ಕೊಂಡ್ರು, ಬ್ರಿಟಿಷರೊಂದಿಗೆ ಸಹಕರಿಸಿ ಹಿಂದುಳಿದ ವರ್ಗಗಳ ಜನರಿಗೋಸ್ಕರ ಸವಲತ್ತು ಪಡಿಬೇಕೆಂಬುದು ನನ್ನ ಉದ್ದೇಶ ಅಂತ ಹೇಳಿದರು. ಅವಾಗ ಕಂಬಳಿಯವರು ಗಾಂಧೀಜಿಯವರು ಹೇಳಿದರು, ಎಲ್ಲರೂ ಶಾಲೆ, ಕಾಲೇಜು, ಕೋರ್ಟು, ಕಚೇರಿ ಬಹಿಷ್ಕರಿಸಿ ಆಂದೋಲನದಲ್ಲಿ ಭಾಗವಹಿಸಬೇಕು ಅಂತ ಹೇಳಿದರು. ಆವಾಗ ಕಂಬಳಿಯವರು ಹೇಳ್ತಾರೆ, ಶಾಲೆ ಕಾಲೇಜು ತೊರೆದು ಕೋರ್ಟು ಕಚೇರಿ ಬಹಿಷ್ಕರಿಸಿ ಬ್ರಿಟಿಷರ ವಿರುದ್ಧ ಆಂದೋಲನ ಹೂಡಬೇಕೆಂದು ಹೇಳ್ತಾ ಇದ್ದೀರಿ. ಇದು ಅವಕಾಶ ವಂಚಿತರಾಗಿರ್ತಕ್ಕಂತಹ, ಇನ್ನೂ ಶಾಲೆಗೆ ಹೋಗದೇ ಇರ್ತಕ್ಕಂತಹ, ಅಲ್ಲೊಬ್ರು ಇಲ್ಲೊಬ್ರು ನೌಕರಿ ಮಾಡ್ತಕ್ಕಂಥ ಜನ ಇರುವಾಗ ನೀವು ಕೋರ್ಟು ಕಚೇರಿ ಶಾಲಕನ್ನು ಬಿಟ್ಟು ಬಾ ಅಂತ ಹೇಳಿದರೆ ಅವರಿಗೆ ಅನ್ಯಾಯ ಮಾಡಿದಂತ ಆಗೋದಿಲ್ಲವೇ ಅಂತ ಕೇಳಿದರು. ಅವರಿಗೆ ಅನ್ಯಾಯ ಮಾಡಿದಂತ ಆಗೋದಿಲ್ಲವೇ ಅಂತ ಕೇಳಿದ್ರು. ಇಲ್ಲ, ಇದು ನನ್ನ ಅಭಿಪ್ರಾಯ ಅಲ್ಲ. ಎಲ್ಲ ಜನರು ಸ್ವಾಭಿಮಾನಿಗಳಾಗುವ ಸ್ಥಿತಿ ತರುವುದಕ್ಕಾಗಿಯೇ ಬ್ರಿಟಿಷರ ವಿರುದ್ಧ ಒತ್ತಾಯ ಹೋರಾಟ ಮಾಡ್ತಾ ಒತ್ತಾಯ ಹೇರ್ತಿದ್ದೇನೆ ಅಂದರು. ಆವಾಗ ಗಾಂಧೀಜಿಯವರು ಕಂಬಳಿಯವರು ಹೇಳ್ತಾರೆ, ಅವರು ಸಮಾಧಾನ ಆಗಲಿಲ್ಲ. ಗಾಂಧೀಜಿಯವರ ಈ ಮಾತು ಅವರಿಗೆ ಸಮಾಧಾನ ಆಗಲಿಲ್ಲ. ಗಾಂಧೀಜಿ ಈಗ ನನ್ನ ನಿಮ್ಮ ವಿಚಾರ ಹಾಗೂ ಧೋರಣೆಗಳಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ, ಬಹಳಷ್ಟು ಸೌಮ್ಯ ಸಾಮ್ಯಗಳಿವೆ. ನೀವು ನನ್ನ ರಾಷ್ಟ್ರೀಯ ಕಾರ್ಯದಲ್ಲಿ ನನ್ನೊಂದಿಗೆ ಸೇರುವುದರಲ್ಲಿ ಆತಂಕವೇನೂ ಇಲ್ಲ ಅಂದರು. ಕಂಬಳಿಯವರು ಹೇಳಿದರು, ನೀವು ನಿಮ್ಮ ದೊಡ್ಡ ರೀತಿಯಿಂದ ದೇಶದ ಕಾರ್ಯ ಮಾಡುತ್ತಿದ್ದೀರಿ, ನಾನು.